Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಈಗ ಹಸ್ಗಳಿಗೆಲ್ಲ ನೀರು ಕುಡಿಸ್ಬೇಕು, ಹಾಗೆ ಹಾಲು ಕರಿಯೋದು ಕೂಡ ವೀಡಿಯೋ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಹತ್ರಕ್ಕೆ ಹೋಗ್ತಾಯಿದ್ದೀವಿ ನಾನು ಅಮ್ಮ. ಹಾಗೆ ಎಮ್ಮೆ ಕೂಡ ಕರು ಹಾಕ್ತಾಯಿತ್ತು, ಅದು ಕೂಡ ಕರು ಹಾಕ್ತು. ಹಾಗೆ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ ಅಮ್ಮ ಮೈಯೆಲ್ಲ ತೊಳೆದು ಅದಕ್ಕೂ ಕೂಡ ನೀರು ಕುಡಿಸಿ ಕಟ್ಟಾಕಿದ್ರು. ಹಾಗೆ ನಾನು ಈ ಕಡೆ ಎಲ್ಲ ಹಸು ಎಲ್ಲ ತುಪ್ಪ ಇಕ್ಕಿದ್ದು ಅದನ್ನೆಲ್ಲ ಎತ್ತಾಕ್ತಾಯಿದ್ದೀನಿ. ಅಮ್ಮ ಒಂದು ಕಡೆ ಮಾಡಿದ್ರೆ ನಾನು ಒಂದು ಕಡೆ ಮಾಡ್ಕೊತೀನಿ, ಸ್ವಲ್ಪ ಈಸಿ ಆಗುತ್ತೆ. ನಮ್ಮ ಯಜಮಾನ್ರು ಇದ್ದರೂ ಕೂಡ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಬಟ್ ಮೂರು ಜನನೂ ಮಾಡೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಯಾವುದೇ ಕೆಲಸ ಮಾಡೋದಾದ್ರೂ. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ಮೇಲೆ ಹಸುಗಳಿಗೆಲ್ಲ ನೀರು ಕುಡ್ಸೋಣ ಅಂದ್ಬಿಟ್ಟು ಎಲ್ಲದಕ್ಕೂ ನೀರು ಹಿಡಿತಾ ಇದೆ. ಅಮ್ಮ ಮಿಷಿನ್ ಆನ್ ಮಾಡಿದರು. ಹಾಗಾಗಿ ಎಲ್ಲದಕ್ಕೂ ಕೂಡ ನೀರು ಕುಡಿಸಿ, ಹಾಗೆ ಹಸುಗಳಿಗೂ ಕೂಡ ನೀರು ಕುಡ್ಸೋದಕ್ಕೆ ಅಂತ ಎಲ್ಲ ಹಾಕೊ ಬಂದಿದೆ ತಿಂಡಿ ಎಲ್ಲ, ಅದನ್ನೆಲ್ಲ ಹಾಕ್ಕೊಂಡು ನೀರು ಕುಡಿಸ್ತಾ ಇದ್ದೀವಿ. ಎರಡೇ ಹಸು ಹಾಲು ಕರಿಯೋದವೆ, ಮಿಕ್ಕಿರೋದೆಲ್ಲ ಫಲ ಆಗಿದ್ದಾವೆ. ಹಾಗಾಗಿ ಇವೆರಡಕ್ಕೆಲ್ಲ ಇಲ್ಲೇ ಕಟ್ಟಾಕ್ಬಿಟ್ಟು ನೀರು ಕುಡಿಸ್ತಾಯಿದ್ವಿ. ಮಿಕ್ಕಿದ್ದೆಲ್ಲ ಸೈಡಲ್ಲಿ ನೀರು ಕುಡಿಸಿ ಕಟ್ಟಾಕಿದ್ದೀವಿ. ಹಾಗೆ ಅಮ್ಮ ಎಲ್ಲ ಹಾಕ್ಕೊಡ್ತಾಯಿದ್ರು ಸ್ವಲ್ಪ ಹಾಕು ಅಂತ. ಹಾಗಾಗಿ ಹಾಕ್ತೆ. ಸ್ವಲ್ಪ ಬಿಸಿಲಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿನೇ ಕುಡಿಸ್ತಾ ಇದ್ದೀವಿ. ಹಾಗೆ ಮಾವಿನ ಹಣ್ಣು ಮಾವಿನಕಾಯಿಂದೆಲ್ಲ ಇತ್ತು ಅಂದ್ಬಿಟ್ಟು ಅದನ್ನೆಲ್ಲ ತೆಗ್ದಾಕ್ತಾಯಿದ್ರು ಅಮ್ಮ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಡ್ತಾಯಿದ್ದೆ. ಹಾಗೆ ಇನ್ನೊಂದು ಹಸುಗೂ ಕೂಡ ನೀರು ಮಡಗಿ ಆ ನೀರು ಕುಡಿತಾಯಿದ್ದೆ. ಅಷ್ಟೊತ್ತಿಗೆ ಈ ಕಡೆ ಕೊಟ್ಟಿಗೆ ತೊಳೆಯೋಣ ಅಂದ್ಬಿಟ್ಟು ತುಂಬಾ ಗಲೀಜಾಗಿತ್ತು ಈ ಕಡೆ, ಹಾಗಾಗಿ ತೊಳೀತಾ ಇದ್ದೆ. ಹಾಗೆ ನಮ್ಮ ಅಕ್ಕನ ಮಕ್ಕಳು ಕೂಡ ಬಂದಿರೋದ್ರಿಂದ ರಜಕ್ಕೆ ಅವಳು ಕೂಡ ಅಲ್ಲೇ ಇದ್ಲು. ಹಸು ಕರು ಹಾಕಿರೋದ್ರಿಂದ ಎಮ್ಮೆ ಸ್ವಲ್ಪ ಎಲ್ಲ ಗಲೀಜಾಗಿತ್ತು ಜಾಸ್ತಿನೇ, ಅದನ್ನೆಲ್ಲ ಅದಕ್ಕೋಸ್ಕರ ನೀಟಾಗೆಲ್ಲ ತೊಳೆಯೋಣ ಅಂತ ತೊಳೆಯೋಕ್ಕೆ ನೀರು ಆನ್ ಮಾಡ್ಕೊಂಡು ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕನ ಮಕ್ಕಳು ಹಾಗೆ ಪಕ್ಕದ ಮನೇಲಿರೋರೆಲ್ಲ ಕೂಡ ಬಂದು ಇದು ಮಾಡು ಆಟ ಆಡ್ತಾಯಿದ್ರು ಅವರೆಲ್ಲ ಹುಡುಗರುಗಳು. ನಾನು ಕ್ಲೀನ್ ಮಾಡ್ತೀನಿ ಅಂತ ಎಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಬರ್ತಾಯಿದ್ರು.
ನಾನು ನಾನು ಕೂಡ ಉಜ್ತೀನಿ, ನಾನು ತೊಳಿತೀನಿ ಅಂತ. ಹಾಗಾಗಿ ನಾನು ಬೇಡ ಅಂದ್ರೂ ಅವರು ಕೂಡ ಮಾಡ್ತೀನಿ ಅಂತ ಮಾಡ್ತಾಯಿದ್ರು. ಹಾಗೆ ಈ ಕಡೆ ತುಂಬಾ ಗಲೀಜಾಗಿರೋದ್ರಿಂದ ನೀಟಾಗಿ ತೊಳಿತಾ ಇದ್ದೆ ನಾನೇ. ಫಸ್ಟ್ ಈ ಕಡೆ ಕ್ಲೀನ್ ಮಾಡ್ಕೊಂಡು ಆಮೇಲೆ ಆ ಕಡೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದು ಹಸ್ಗಳು ಹೇಗಿದ್ರು ನೀರು ಕುಡಿತಾಯಿದ್ದು, ಹಾಗಾಗಿ ಫಸ್ಟ್ ಈ ಕಡೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ಗಲೀಜಾಗಿದೆ ನೋಡಿ. ಡೈಲಿ ಬೆಳಗ್ಗೆನೂ ಕೂಡ ತೊಳೆದಿರ್ತೀವಿ, ಹಾಗೆ ಸಂಜೆ ಅಷ್ಟೊತ್ತಿಗೆ ಎಷ್ಟೊಂದು ಗಲೀಜು ಮಾಡ್ಕೊಂಡಿದ್ದಾವೆ. ಮನೇಲೂ ಕೂಡ ನಾಳೆ ವಾರ ಇರೋದ್ರಿಂದ ನಾಳೆ ಸ್ವಲ್ಪ ಎಲ್ಲ ಹೋಗಬೇಕು, ಹಾಗಾಗಿ ಮನೇಲೂ ಕೂಡ ಕ್ಲೀನ್ ಮಾಡಿಲ್ಲ. ಸಂಜೆ ಮೇಲೆ ನೈಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟಿದು ಮಾಡ್ತಾಯಿದ್ದೀವಿ. ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡಿದ್ಮೇಲೆ ಈ ಕಡೆಯೂ ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಕಡೆಯೂ ಕೂಡ ಎಲ್ಲ ಗಲೀಜಾಗಿರುತ್ತಲ್ವ, ಹಾಗಾಗಿ ಎರಡು ಕಡೆಯೂ ಕೂಡ ತೊಳಿಬೇಕು. ಹಾಗೆ ಎಲ್ಲ ಕೊಟ್ಟಿಗೆ ಎಲ್ಲ ನೀಟಾಗಿ ತೊಳೆದ್ಮೇಲೆ ಹಾಗೆ ಸ್ವಲ್ಪ ಹಸ್ಗಳ್ಗೂ ತುಂಬಾ ಗಲೀಜಾಗಿತ್ತು, ಹಾಗಾಗಿ ಬೆಳಗ್ಗೆ ತೊಳೆದಿರಲಿಲ್ಲ ಅಂತ ಅಂತಿದ್ರು. ಇವತ್ತು ಹೋಗಿರಲಿಲ್ಲ ನಾನು ಬೆಳಗ್ಗೆ, ಹುಳ ಇರೋದ್ರಿಂದ ಅವರೇ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ನಾನು ಮನೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೋಗೋಕ್ಕಾಗಿರಲಿಲ್ಲ ಹೊಲ್ದ ಹತ್ರ, ಹಾಗೆ ಹುಲ್ಲಿನ ಮನೆ ಹತ್ರ. ಹಾಗಾಗಿ ಈಗ ತೊಳೆಯೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕ್ತೆ ನೆನೀತಾ ಇರುತ್ತೆ ಕೊಟ್ಟಿಗೆ ತೊಳೆಯೋ ಗಂಟ ಅಂದ್ಬಿಟ್ಟು. ಹಾಗೆ ಗೋಡೆ ಎಲ್ಲ ತುಂಬಾ ಗಲೀಜಾಗಿತ್ತು, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳಿತಾ ಇದ್ದೀನಿ. ಹಾಗೆ ಅಲ್ಲಿ ಹಸುಗಳು ತುಂಬ ಗಲೀಜಾಗಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ನೀಟಾಗಿ ತೊಳ್ಕೊತಾ ಇದ್ದೀನಿ. ಹಾಲು ಕರಿಯೋದು ಕೂಡ ವೀಡಿಯೋ ಮಾಡಿ ಅಂತಲೇ ಕೇಳ್ತಾಯಿದ್ರಿ, ಹಾಗಾಗಿ ಇವತ್ತು ಹಾಲು ಕರಿಯೋದು ಕೂಡ ವೀಡಿಯೋ ಮಾಡ್ತೀನಿ. ಹಾಗೆ ಅಷ್ಟೊತ್ತಿಗೆ ಕರೆಂಟು ಕೂಡ ಹೋಗಿತ್ತು, ಬಕೆಟಲ್ಲೇ ನೀರು ಹಾಕ್ಕೊಂಡು ತೊಳಿತಾ ಇದ್ದೆ, ಅಷ್ಟೊತ್ತಿಗೆ ಆಲ್ಮೋಸ್ಟ್ ಬರುತ್ತೆ ಅಂದ್ಬಿಟ್ಟು ಕರೆಂಟು ಉಜ್ತಾ ಇರೋಣ ಅಂದ್ಬಿಟ್ಟು ತೊಳಿತಾ ಇದ್ದೀನಿ. ಎಷ್ಟೊಂದು ಗಲ್ ಡೈಲಿ ತೊಳಿತಾ ಇದ್ರೆ ತುಂಬಾ ಗಲೀಜು ಮಾಡ್ಕೊಳ್ಳುತ್ತೆ. ಹಾಗೆ ಹಾಲು ಕರಿಯೋದಕ್ಕಿಂತ ಮುಂಚೆನೇ ತೊಳಿತೀವಿ, ಇಲ್ಲ ಅಂದರೆ ಬೇಗ ತೊಳೆದ್ರೆ ಸೊರ ಬಿಟ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಹಾಲು ಕರಿಯೋ ಟೈಮಲ್ಲಿ ಕೂಡ ತೊಳ್ಕೊಬೇಕು. ಹಾಲು ಕರಿಯೋ ಹಸ್ಗಳ್ಗೆ, ಇಲ್ಲಿ ಮಿಕ್ಕಿದ ಹಸ್ಗಳ್ಗೆ ಯಾವಾಗಾದರೂ ತೊಳಿಬೋದು ಅಂದ್ಬಿಟ್ಟು ಇವೆರಡಕ್ಕೆ ತೊಳಿತಾ ಇದ್ದೆ.
ಜಗ್ಗಲ್ಲೇ ಹಾಕ್ಕೊಂಡೆ ತೊಳಿತಾ ಇದ್ದೀನಿ ನೋಡಿ. ಕರೆಂಟ್ ಅಷ್ಟು ಕರೆಂಟ್ ಹೊಂಟೋಗಿತ್ತು ತೊಳಿತಾ ಇದ್ದಾಗಲೇ. ಕೆಳಗಡೆ ಎಲ್ಲ ತುಂಬಾ ಗಲೀಜು ಮಾಡ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತೇ ಆಯಿತು ತೊಳೆಯೋಷ್ಟೊತ್ತಿಗೆ. ಹಾಗೆ ಅದನ್ನೆಲ್ಲ ತೊಳೆಯೋಷ್ಟೊತ್ತಿಗೆ ಕರೆಂಟು ಕೂಡ ಬಂತು. ಹಾಗೆ ಈ ಕಡೆಯೂ ಇದೇನು ಅಷ್ಟೊಂದು ಗಲೀಜು ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇದಕ್ಕೆ ಆಲ್ಮೋಸ್ಟ್ ಬೇಗನೆ ತೊಳಿಬೋದಾಗಿತ್ತು. ಆದರೆ ತುಂಬಾ ಚೆನ್ನಾಗಿರುತ್ತೆ ಈ ಹಸಿಂದ ಹಾಲು. ತುಂಬ ಸ್ವಲ್ಪ ಎಮ್ಮೆ ಹಾಲಷ್ಟೇ ಸ್ವಲ್ಪ ಗಟ್ಟಿಯಾಗೂ ಇರುತ್ತೆ, ಮತ್ತು ಫ್ಯಾಟು ಕೂಡ ಬರುತ್ತೆ ಈ ಕೆಂದಸಿಂದು ಜರ್ಸಿ ಹಸುಂದು ಹಾಲು. ಹಾಗಾಗಿ ಇದನ್ನು ಕೂಡ ತೊಳಿತಾ ಇದ್ದೆ. ಹಾಗೆ ಇದನ್ನೆಲ್ಲ ತೊಳೆದಾದ್ಮೇಲೆ ಹಾಲು ಕರಿಯೋಕ್ಕೂ ಕೂಡ ಟೈಮ್ ಆಗಿತ್ತು. ಹಾಗೆ ನಾನು ನಮ್ಮ ಯಜಮಾನ್ರು ಇಬ್ಬರೂ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅವರು ಬಂದಿದ್ದರು. ಹಾಗೆ ಇಬ್ಬರು ಕೂಡ ಹಸುನೆಲ್ಲ ಹಾಲು ಕರ್ಕೊತಾ ಇದ್ದೀವಿ. ದೊಡ್ಡ ಹಸಿನಲ್ಲಿ ಫಸ್ಟು ದೊಡ್ಡ ಹಸಿನಲ್ಲಿ ಕರ್ಕೊಂಡ್ಮೇಲೆ ಆಮೇಲೆ ಇನ್ನೊಂದು ಹಸಿನಲ್ಲಿ ಕರ್ಕೊತೀವಿ. ತುಂಬಾ ದಿನ ಆಗಿತ್ತು ನಾನು ಇಲ್ಲಿ ಸಂಜೆದು ವಿಡಿಯೋ ಮಾಡಿ. ಅಜ್ಜಿ ತೀರೋಗಿರೋದ್ರಿಂದ ಅಲ್ಲಿ ಮನೆಯಲ್ಲೆಲ್ಲ ಕೆಲಸ ಮಾಡಿ ದಿವಸ ಮಾಡೋ ಗಂಟ ವೀಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ. ಆಮೇಲೆ ಹಬ್ಬಕ್ಕೆ ಅಂತ ಊರಿಗೋದೆ, ಅಲ್ಲೂ ಕೂಡ ಮಾಡೋಕ್ಕಾಗಿರಲಿಲ್ಲ ವೀಡಿಯೋನ ಸರಿಯಾಗಿ. ಹಾಗಾಗಿ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಅದ್ರಲ್ಲಿ ಕರ್ಕೊಂಡ್ಮೇಲೆ ಇದರಲ್ಲಿ ನಾನು ಅಮ್ಮ ಇಬ್ಬರು ಕರ್ಕೊಂಡಿದ್ದೀವಿ. ಹಾಲು ಕರಿಯೋದು ವೀಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ತಾಯಿದ್ರಿ, ಹಾಗಾಗಿ ಇವತ್ತು ಹಾಲು ಕರಿಯೋ ವೀಡಿಯೋನೂ ಕೂಡ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮದು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಹಾಲೆಲ್ಲ ಕರೆದ ಮೇಲೆ ಸ್ವಲ್ಪ ಅಮ್ಮ ಎಲ್ಲ ಗಿಡ ಎಲ್ಲ ಕ್ಲೀನ್ ಮಾಡಿದರು, ಹಾಗಾಗಿ ಅವಕ್ಕೆಲ್ಲ ಸ್ವಲ್ಪ ನೀರು ಹಾಕೋಣ, ಬಿಸಿಲು ಜಾಸ್ತಿ ಇರೋದ್ರಿಂದ ಕ್ಲೀನ್ ಮಾಡಿದ್ಮೇಲೆ ಎಲ್ಲ ಒಣಗೋಗುತ್ತೆ ಅಂದ್ಬಿಟ್ಟು ಅದೆಲ್ಲದಕ್ಕೂ ನೀರು ಇಟ್ಕೊಳ್ತಾಯಿದ್ದೆ. ತುಂಬಾ ಬಿಸಿಲಿರೋದ್ರಿಂದ ಎಷ್ಟು ನೀರು ಹಾಕಿದ್ರೂ ಒಣಗೋಗ್ತಾಯಿದೆ. ಬಟ್ ಏನು ತರಕಾರಿ ಸೊಪ್ಪು ಎಲ್ಲ ಏನೂ ಹಾಕಿಲ್ಲ, ಬಟ್ ಕೀರೆ ಸೊಪ್ಪು ಒಂದೇ ಇರೋದು. ಈ ಗೋರಿಕಾಯಿ ಇತ್ತು, ಬಟ್ ಅದನ್ನು ಕಿತ್ಕೊಂಡೇ ಇರಲಿಲ್ಲ. ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಬರ್ತಿರಲಿಲ್ಲ, ದಿವಸ ಇರೋದ್ರಿಂದ ಅದೆಲ್ಲ ಮುಗ್ಸೋ ಗಂಟ ಬಂದೇ ಇರಲಿಲ್ಲ. ಹಾಗಾಗಿ ಅದೆಲ್ಲ ಸ್ವಲ್ಪ ಬಲ್ತೋಗಿದೆ, ಅವನ್ನೆಲ್ಲ ಬೀಜ ಆಗೋದಕ್ಕೆ ಬಿಟ್ಟಿದ್ದೀವಿ. ಹಾಗೆಯೇ ಈ ಕಡೆ ಎಲ್ಲ ರೋಸ್ ಗಿಡ ಹಾಗೆ ಸಾಮಂತಿಗೆ ಗಿಡ ಎಲ್ಲ ಇತ್ತು, ಅದಕ್ಕೂ ಕೂಡ ಎಲ್ಲ ನೀರು ಹಿಡ್ದು ಇದ್ದೀನಿ.
ಹಾಗೆ ಗಿಡಗಳಿಗೆಲ್ಲ ನೀರು ಹಿಡಿದ್ಮೇಲೆ ಸ್ವಲ್ಪ ಸೊಪ್ಪೆಲ್ಲ ಇತ್ತು, ಸೊಪ್ಪೆಲ್ಲ ಸ್ವಲ್ಪ ಮೊಸಪ್ಪು ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸೊಪ್ಪು ಕಿತ್ಕೊಂಡು ಹೋಗ್ತಾಯಿದ್ದೀವಿ ಮನೆಗೆ. ಮನೆಗೆ ಹೋಗ್ತಾ ನನ್ನ ಮೈದ ಶಟಲ್ ಆಡ್ತಾಯಿದ್ರು, ಬನ್ನಿ ಆಡೋಣ ಅಂತ ಅಲ್ಲೂ ಸ್ವಲ್ಪ ಹೊತ್ತು ಆಡಿ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you.